ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಗಾದೆಗಳಲ್ಲಿ ಒಂದಾಗಿರುವಂತಹ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎನ್ನುವಂತಹ ಗಾದೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ನೋಡೋಣ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಹಾಸಿಗೆ ಎಷ್ಟಿರುತ್ತೋ ಅಷ್ಟು ಕಾಲನ್ನ ಚಾಚಬೇಕು ಅನ್ನುವಂಥದ್ದ ಇದರ ಅರ್ಥ ಇಲ್ಲ. ಇದರ ಅರ್ಥವನ್ನು ನಾವು ನೋಡೋದು ಹಾಗಿದ್ರೆ ಒಳ ಅರ್ಥವನ್ನು ನಾವು ಯಾವಾಗಲೂ ಕೂಡ ಗಾದೆಗಳಲ್ಲಿ ನೋಡಬೇಕಾಗಿರತ್ತೆ. ಯಾವ ರೀತಿ ಇದನ್ನ ಬರಿಬೇಕು ಫ್ರೆಂಡ್ಸ್? ಗಾದೆಗಳನ್ನು ನಾವು ಬರಿಬೇಕಾದ್ರೆ ಪೀಠಿಕೆ, ವಿಷಯ ವಿವರಣೆ, ಉಪಸಂಹಾರ ಅನ್ನುವಂಥದ್ದನ್ನ ಬರಿಬೇಕಾಗಿರತ್ತೆ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಹಿರಿಯರ ಮಾತು ಸತ್ಯವಾದುದು. ಅಂತಹ ಮಹತ್ವವಾದ ಗಾದೆಗಳಲ್ಲಿ ಇದು ಒಂದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ವಿಷಯ ವಿವರಣೆ: ಈ ಗಾದೆ ಕೇವಲ ಹಾಸಿಗೆ ಮತ್ತು ಕಾಲಿಗೆ ಸಂಬಂಧಪಟ್ಟಿಲ್ಲ. ಹೊರ ಅರ್ಥದಲ್ಲಿ ಹಾಸಿಗೆ ಇರುವಷ್ಟೇ ಕಾಲು ಚಾಚಬೇಕು ಎಂದಾದರೂ ಒಳ ಅರ್ಥದಲ್ಲಿ ನಮ್ಮ ಇತಿಮಿತಿಯನ್ನು ತಿಳಿಸುತ್ತದೆ. ಜೀವನದಲ್ಲಿ ಮನುಷ್ಯ ತೃಪ್ತಿಯಿಂದ ಇರಬೇಕು, ಅತಿಹಾಸೆ ಪಡಬಾರದು, ನಮ್ಮ ಅನುಕೂಲತೆಗೆ ತಕ್ಕಂತೆ ಬದುಕಬೇಕು, ದುರಾಸೆ ಪಟ್ಟು ದುಃಖಕ್ಕೆ ಈಡಾಗಬಾರದು. ನಮ್ಮ ಆದಾಯ ಮತ್ತು ವ್ಯಯಕ್ಕೆ ಸಂಬಂಧ ಕಲ್ಪಿಸಬಹುದು. ಆದಾಯಕ್ಕೆ ತಕ್ಕಂತೆ ಖರ್ಚು ಮಾಡಬೇಕು. ಸಾಲ ಮಾಡಿ ತೊಂದರೆಗೆ ಸಿಲುಕಬಾರದು. ನಮ್ಮ ಮನಸ್ಸಿನ ಕಲ್ಪನೆ, ಭಾವನೆಗಳು ಮಿತವಾಗಿರಬೇಕು. ಇಲ್ಲದಕ್ಕೆ ಆಸೆ ಪಟ್ಟು ಸಿಗದಿದ್ದಾಗ ದುಃಖ ಪಡಬಾರದು. ಜೀವನವನ್ನು ತೃಪ್ತಿಯಿಂದ ಸಾಗಿಸಬೇಕು. ಇಲ್ಲಿ ವ್ಯಯ ಅಂತ ಹೇಳಿದ್ರೆ ಖರ್ಚು ಎನ್ನುವಂತಹ ಅರ್ಥವನ್ನ ಕೊಡುತ್ತೆ. ಹಾಗೇನೆ ನಾವು ಗಾದೆಯನ್ನ ಬರಿಬೇಕಾದ್ರೆ ಒಳ ಅರ್ಥ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಮೇಲೇನೆ ನಾವು ವಿಷಯ ವಿವರಣೆಯನ್ನ ಮಾಡಬೇಕಾಗಿರುತ್ತೆ. ಉಪಸಂಹಾರ: ಆಡಂಬರದ ಜೀವನಕ್ಕಾಗಿ ಹಣ ವ್ಯಯ ಮಾಡಬಾರದು. ಅಗತ್ಯವಿದ್ದಷ್ಟು ಖರ್ಚು ಮಾಡಬೇಕು. ಜೀವನಕ್ಕೆ ಸಂಬಂಧಿಸಿದ ಈ ನೀತಿ ಸಮಾಜ ಅಭಿವೃದ್ಧಿಗೆ ಪ್ರೇರಕವಾಗುತ್ತದೆ. ಇದು ಇಂದಿನ ಸಮಸ್ಯೆಗಳಾದ ನೀರು, ವಿದ್ಯುತ್, ಪೆಟ್ರೋಲ್ ಇತ್ಯಾದಿಗಳಿಗೂ ಅನ್ವಯಿಸುತ್ತದೆ. ಪ್ರತಿಯೊಬ್ಬರೂ ಈ ಗಾದೆಯ ಮಾತಿನಂತೆ ಇತಿಮಿತಿಯಿಂದ ಬದುಕಿ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಹೀಗೆ ಫ್ರೆಂಡ್ಸ್, ನಾವು ಗಾದೆಯನ್ನು ಬರಿಬೇಕಾದ್ರೆ ನಮಗೆ ಏನು ಟಾಪಿಕನ್ನು ಕೊಟ್ಟಿರ್ತಾರೋ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ವಿವರಣೆಯನ್ನು ಬರೆದು ಉಪಸಂಹಾರವನ್ನು ನಾವು ಬರಿಬೇಕಾಗತ್ತೆ. ಈ ರೀತಿ ಬರೆಯೋದ್ರಿಂದ ನಾವು 3ಕ್ಕೆ 3 ಅಂಕಗಳನ್ನು ನಾವು ಪಡ್ಕೋಬಹುದಾಗಿರುತ್ತೆ. ಒಂದೊಂದು ಅಂಕ ಕೂಡ ಪರೀಕ್ಷೆಯಲ್ಲಿ ಮುಖ್ಯವಾಗಿರುತ್ತೆ. ಹಾಗಾಗಿ ಇದನ್ನು ನಾವು ಹೆಚ್ಚೆಚ್ಚು ಅಭ್ಯಾಸ ಮಾಡೋದ್ರಿಂದ ಆ 3 ಅಂಕಗಳನ್ನು ನಾವು ಸುಲಭವಾಗಿ ಗಾದೆಗಳಿಂದ ಪಡ್ಕೋಬೋದಾಗಿರತ್ತೆ. ತರಗತಿಯಲ್ಲಿ ಮತ್ತೊಂದು ಗಾದೆಯನ್ನ ನೋಡೋಣ. ಹಾಗಿದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಬಟನ್ ಒತ್ತೋದನ್ನ ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇದೆಯೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನನ್ನ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.